ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ 2025ರ ನೂತನ ನೇಮಕಾತಿಗಳು ಅಂದರೆ 2024ರ ಜನವರಿಯಿಂದ 2024 ಡಿಸೆಂಬರ್ವರೆಗಿನ ಎಲ್ಲ ನೇಮಕಾತಿಗಳನ್ನು ನೋಡ್ತಾ ಹೋಗೋಣ. ಸೊ ಮೊದಲ ಪ್ರಶ್ನೆ ಈ ರೀತಿ ಇದೆ: ಭಾರತದ ಕಂಟ್ರೋಲರ್ ಮತ್ತು ಆಡಿಟರ್ ಜನರಲ್ ಯಾರು? ಭಾರತದ ಕಂಟ್ರೋಲರ್ ಮತ್ತು ಆಡಿಟರ್ ಜನರಲ್ ಯಾರು? C&G ಅಂತ ಕರಿತೀವಲ್ಲ, CAG. So controller ಮತ್ತು ಆಡಿಟರ್ ಜನರಲ್ ಯಾರು ಅಂತ ಕೇಳಿದ್ರೆ ಸರಿ ಉತ್ತರ option A, K Sanjay Murthy. K Sanjay ಮೂರ್ತಿಯವರು ಭಾರತದ ಕಂಟ್ರೋಲರ್ ಮತ್ತು ಆಡಿಟರ್ ಜನರಲ್ ಆಗಿ ಆಯ್ಕೆಯಾದರು. ಇವರು ಗಿರೀಶ್ ಚಂದ್ರ ಮುರ್ಮು ಅವರ ನಂತರ ಈ ಒಂದು ಹುದ್ದೆಗೆ CAG ಹುದ್ದೆಗೆ ಆಯ್ಕೆಯಾದವರು. So option A is the right answer. ಭಾರತದ ಸುಪ್ರೀಂ ಕೋರ್ಟ್ನ 51ನೇ ಮುಖ್ಯ ನ್ಯಾಯಾಧೀಶರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ option B, justice Sanjiv Khanna. Justice Sanjiv Khanna. ನೋಡಿ, ಸುಪ್ರೀಂ ಕೋರ್ಟ್ ಬಗ್ಗೆ ಹೇಳೋದಾದರೆ ಸುಪ್ರೀಂ ಕೋರ್ಟ್ ಬಗ್ಗೆ ಬೇರೆ ಬೇರೆ ಪರೀಕ್ಷೆಗಳಲ್ಲಿ ಕೇಳಿರುವ ಅಂಶಗಳು. ಸುಪ್ರೀಂ ಕೋರ್ಟ್ ಬಗ್ಗೆ, ಸುಪ್ರೀಂ ಕೋರ್ಟ್ ರಚನೆಯಾಗಿದ್ದು ಸಂವಿಧಾನದ ವಿಧಿ 124ರ ಪ್ರಕಾರ. ಸಂವಿಧಾನದ ವಿಧಿ 124 ಭಾರತದಲ್ಲಿ ಸುಪ್ರೀಂ ಕೋರ್ಟ್ನ ಸ್ಥಾಪನೆಗೆ ಅವಕಾಶವನ್ನು ಮಾಡಿಕೊಡುತ್ತೆ. ಭಾರತದಲ್ಲಿ ಸುಪ್ರೀಂ ಕೋರ್ಟ್ ಈ ಹಿಂದೆ ಫೆಡರಲ್ ಕೋರ್ಟ್ ಮತ್ತು ಬೇರೆ ಬೇರೆ ಹೆಸರಿನಿಂದ ಕರೆಯಲ್ಪಡ್ತಾ ಇತ್ತು. ಭಾರತದಲ್ಲಿ ಸುಪ್ರೀಂ ಕೋರ್ಟ್ ಈ ಹೆಸರಿನಿಂದ ಜಾರಿಗೆ ಬಂದಿದ್ದು 28 ಜನವರಿ 1950ರಂದು ಸುಪ್ರೀಂ ಕೋರ್ಟ್ ಎಂಬ ಹೆಸರಿನಿಂದಾಗಿ ಈ ಒಂದು ಸುಪ್ರೀಂ ಕೋರ್ಟ್ ಭಾರತದಲ್ಲಿ ತನ್ನ ಒಂದು ಕಾರ್ಯಾಚರಣೆಯನ್ನು ಪ್ರಾರಂಭ ಮಾಡುತ್ತೆ. ಸೊ ಈ ಅಂಶಗಳು ಕೂಡ ಗೊತ್ತಿರಲಿ. ರಾಷ್ಟ್ರೀಯ ಮಹಿಳಾ ಆಯೋಗದ ಅಧ್ಯಕ್ಷರು ಯಾರು? ನ್ಯಾಷನಲ್ ವುಮೆನ್ ಕಮಿಷನ್, ರಾಷ್ಟ್ರೀಯ ಮಹಿಳಾ ಆಯೋಗದ ಅಧ್ಯಕ್ಷರು ಯಾರು? ಸರಿಯಾದ ಉತ್ತರ ವಿಜಯ ಕಿಶೋರ್ ರಹಸ್ಕರ್. ವಿಜಯ ಕಿಶೋರ್ ರಹಸ್ಕರ್ ಇದಾರಲ್ಲ, ಇವರು ರಾಷ್ಟ್ರೀಯ ಮಹಿಳಾ ಆಯೋಗದ ಅಧ್ಯಕ್ಷರಾಗಿದ್ದಾರೆ. ಈ ಮಹಿಳಾ ಆಯೋಗದ ಬಗ್ಗೆ ಹೇಳೋದಾದರೆ ರಾಷ್ಟ್ರೀಯ ಮಹಿಳಾ ಆಯೋಗ ಜನವರಿ 31, 1992ರಲ್ಲಿ ಸ್ಥಾಪನೆಯಾಯಿತು. ಜನವರಿ 31, 1992ರಲ್ಲಿ ರಾಷ್ಟ್ರೀಯ ಮಹಿಳಾ ಆಯೋಗ ಸ್ಥಾಪನೆ ಆಯಿತು. ಈ ಮಹಿಳಾ ಆಯೋಗದ ಮೊದಲ ಅಧ್ಯಕ್ಷರು ಯಾರು ಕೇಳಿದ್ರೆ ಜಯಂತಿ ಪಟ್ನಾಯಕ್. ಜಯಂತಿ ಪಟ್ನಾಯಕ್ ರಾಷ್ಟ್ರೀಯ ಮಹಿಳಾ ಆಯೋಗದ ಮೊದಲ ಅಧ್ಯಕ್ಷರು. ಫಿಕ್ಕಿ ಇದರ ನೂತನ ಅಧ್ಯಕ್ಷರು ಯಾರು? FICCI ಇದರ ನೂತನ ಅಧ್ಯಕ್ಷರು ಫಿಕ್ಕಿ ಅಂತ ನಮಗೆ ಕರಿತೀವಲ್ಲ, ಫಿಕ್ಕಿ ಅಂದರೆ Federation of Indian Chambers of, FICCI ಅಂದರೆ Federation of Indian Chambers of Commerce Chambers of Commerce and Industry. Federation of Indian Chambers of Commerce and Industry, FICCI, ಇದರ ನೂತನ ಅಧ್ಯಕ್ಷರು ಯಾರು ಕೇಳಿದ್ರೆ Harshvardhan Agarwal. Option A is the right answer, Harshvardhan Agarwal. Indian Coast Guard, Indian Coast Guard ICG, ICG ಇದರ ನೂತನ ಮಹಾನಿರ್ದೇಶಕರು ಯಾರು? ಸರಿ ಉತ್ತರ ಪರಮೇಶಿ ಶಿವಮಣಿ. ಸೊ ಪರಮೇಶಿ ಶಿವಮಣಿಯವರು ICG, Indian Coast Guard ಇದರ 26ನೇ ಮಹಾನಿರ್ದೇಶಕರಾಗಿ ಆಯ್ಕೆಯಾದರು. ಮಹಾನಿರ್ದೇಶಕರಾಗಿ ಆಯ್ಕೆಯಾದರು. ಭಾರತೀಯ ವಾಯುಸೇನೆಯ ಮುಖ್ಯಸ್ಥರು ಯಾರು? ಭಾರತೀಯ ವಾಯುಸೇನೆಯ ಮುಖ್ಯಸ್ಥರು Amarpreet Singh. Option A is the right answer. Narcotic, actually ಇದು ಮಾರ್ಕೋಟಿಕ್ ಅಲ್ಲ, narcotic control bureau, narcotic control bureau ಇದೆಯಲ್ಲ, NCB, ಇದರ ಮಹಾನಿರ್ದೇಶಕರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Anurag Garg. Option C is the right answer, Anurag Garg. Central Industrial Security Force ಇದರ ನೂತನ ಮಹಾನಿರ್ದೇಶಕರು ಯಾರು? CISF, Central Industrial Security Force ಇದರ ನೂತನ ಮಹಾನಿರ್ದೇಶಕರು ಯಾರು ಅಂತ ಕೇಳಿದ್ರೆ ಸರಿಯಾದ ಉತ್ತರ ಆಪ್ಷನ್ ಡಿ ರಾಘವೇಂದರ್ ಸಿಂಗ್ ಭಟ್ಟಿ. ರಾಘವೇಂದರ್ ಸಿಂಗ್. Seema Suraksha Bal, border security force, ಇದನ್ನು SSB ಅಂತ ಕೂಡ ಕರಿತೀವಿ, ಸಾರಿ BSF ಅಂತ ಕರಿತೀವಿ. BSF ಇದರ ಡೈರೆಕ್ಟರ್ ಜನರಲ್ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ ದಲವೀರ ಸಿಂಗ್ ಚೌಧರಿ. ಸೊ ದಲವೀರ್ ಸಿಂಗ್ ಚೌಧರಿ ಅವರು BSFನ ಡೈರೆಕ್ಟರ್ ಜನರಲ್ ಆಗಿ ಆಯ್ಕೆಯಾದರು. ಭಾರತದ ನೂತನ ಫಿನಾನ್ಸ್ ಸೆಕ್ರೆಟರಿ ಯಾರು? ಭಾರತದ ನೂತನ ಫೈನಾನ್ಸ್ ಸೆಕ್ರೆಟರಿ ಆಗಿ ಆಯ್ಕೆಯಾದವರು ಸರಿಯಾದ ಉತ್ತರ Tuhin Kanta Pandey. Tuhin Kanta Pandey. Option D is the right answer. ಭಾರತದ ನೂತನ ರಕ್ಷಣಾ ಸಚಿವರು ಯಾರು? ಸೊ 11ನೇ ಪ್ರಶ್ನೆ, ಡಿಫೆನ್ಸ್ ಸೆಕ್ರೆಟರಿ ಯಾರು ಕೇಳಿದ್ರೆ ಸರಿಯಾದ ಉತ್ತರ ರಾಜೀವ್ ಕುಮಾರ್ ಸಿಂಗ್. ರಾಜೀವ್ ಕುಮಾರ್ ಸಿಂಗ್. ರೈಲ್ವೆ ಬೋರ್ಡ್ ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Satish Kumar. Sorry, Satish Kumar. Option C is the right answer. ನೂತನ ಚೇರ್ಮನ್ ಅಂಡ್ CEO.
Satish Kumar. National security guard ಇದರ ನೂತನ ಮಹಾನಿರ್ದೇಶಕರು ಯಾರು? NSG, NSGಯ ನೂತನ ಮಹಾನಿರ್ದೇಶಕರು ಯಾರು? ಸರಿಯಾದ ಉತ್ತರ B Srinivasan. Option B is the right answer. B Srinivasan ಅವರು NSGಯ ನೂತನ ಮಹಾನಿರ್ದೇಶಕರಾಗಿ ಆಯ್ಕೆಯಾಗಿದ್ದಾರೆ. ಸಶಸ್ತ್ರ ಸೀಮಾ ಬಲ್, ಇದು SSB. ಅವಾಗ ನಾವು BSF ಅನ್ನ ತಪ್ಪು, ಆ್ಯಕ್ಚುಲಿ BSF ಟೈಮಲ್ಲಿ ಹೇಳಿದ್ದೆ. SSB ಇದರ ಮಹಾನಿರ್ದೇಶಕರು ಯಾರು? ಸರಿಯಾದ ಉತ್ತರ ಅಮೃತ ಮೋಹನ ಪ್ರಸಾದ್. ಇವರು SSBಯ ನೂತನ ಮಹಾನಿರ್ದೇಶಕರು. Option A is the right answer. National Aluminium Company, National Aluminium ಕಂಪನಿಯನ್ನು ನ್ಯಾಲ್ಕೋ ಅಂತ ಕರಿತೀವಿ. ನ್ಯಾಲ್ಕೋ ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Brijendra Pratap Singh. Brijendra Pratap Singh. International Cricket Council ICC ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ ಆಪ್ಷನ್ ಡಿ ಜೈ ಶಾ. UPSC ಇದರ ನೂತನ ಅಧ್ಯಕ್ಷರು ಯಾರು? UPSC, Union Public Service Commission ಇದರ ನೂತನ ಅಧ್ಯಕ್ಷರು ಯಾರು ಕೇಳಿದ್ರೆ ಸರಿ ಉತ್ತರ ಪ್ರೀತಿ ಸುಡಾನ್. ಪ್ರೀತಿ ಸೂಡಾನ್. ಇಲ್ಲಿ ನಾವು ಇನ್ನೂ ಎರಡು ನೇಮಕಾತಿ ಪ್ರಾಧಿಕಾರಗಳ ಅಧ್ಯಕ್ಷರು ನೋಡೋಣ. ಒಂದು SSC ಕೇಳ್ಬೋದು. SSC ಅಧ್ಯಕ್ಷರು ಎಸ್ ಗೋಪಾಲಕೃಷ್ಣನ್. ಎಸ್ ಗೋಪಾಲಕೃಷ್ಣನ್ SSB ಅಧ್ಯಕ್ಷರು, SSC. ಇನ್ನು CBSE ಅಧ್ಯಕ್ಷರು, CBSE ಅಧ್ಯಕ್ಷರು ಯಾರು ಕೇಳಿದ್ರೆ ರಾಹುಲ್ ಸಿಂಹ. ರಾಹುಲ್ ಸಿಂಹ ಇವರು CBSEಯ ಅಧ್ಯಕ್ಷರಾಗಿದ್ದಾರೆ. State Bank of India SBI ಇದರ ನೂತನ ಅಧ್ಯಕ್ಷರು ಯಾರು? ಸೊ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ನೂತನ ಅಧ್ಯಕ್ಷರು ಯಾರು ಕೇಳಿದ್ರೆ ಸರಿ ಉತ್ತರ option B Challa Srinivasulu Setty. Challa Srinivasulu Setty. Central Board of Direct Taxes, Central Board of Direct Taxes CBDT ಇದರ ಅಧ್ಯಕ್ಷರು ಯಾರು? CBDT ಅಧ್ಯಕ್ಷರು ಯಾರು? ಸರಿ ಉತ್ತರ Ravi Agarwal. Option B is the right answer, Ravi Agarwal. News Broadcaster and Digital Association ಇದರ ನೂತನ ಅಧ್ಯಕ್ಷರು ಯಾರು? News Broadcaster and Digital Association ಇದರ ನೂತನ ಅಧ್ಯಕ್ಷರು Rajat Sharma. Option is the right answer, Rajat Sharma, NBDA.
ಭಾರತದ ನೂತನ ಆರ್ಮಿ ಚೀಫ್ ಯಾರು? New army chief of India. ಸರಿಯಾದ ಉತ್ತರ Upendra Dwivedi. Upendra Dwivedi. Option D is the right answer. ಭಾರತದ ರಾಷ್ಟ್ರೀಯ ಭದ್ರತಾ ಸಲಹೆಗಾರರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ ನ್ಯಾಷನಲ್ ಸೆಕ್ಯೂರಿಟಿ ಅಡ್ವೈಸರ್. ರಾಷ್ಟ್ರೀಯ ಭದ್ರತಾ ಸಲಹೆಗಾರರಾಗಿ ಆಯ್ಕೆಯಾದವರು ಅಜಿತ್ ದೋವಲ್. ಆಪ್ಷನ್ ದೋವಲ್ ಇದು. Option B is the right answer. Indira Gandhi ಪರಮಾಣು ಅನುಸಂಧಾನ ಕೇಂದ್ರ ಇದರ ನೂತನ ನಿರ್ದೇಶಕರು ಯಾರು? ಸರಿ ಉತ್ತರ CG Karadkar. CG Karadkar. Option D is the right answer. Telecom Regulatory Authority of India, Telecom TRAI, Telecom Regulatory Authority of India TRAI ಇದರ ನೂತನ ಸಚಿವರಾಗಿ ಆಯ್ಕೆಯಾದವರು ಯಾರು? ಸರಿ ಉತ್ತರ Atul Kumar Chaudhary. Atul Kumar Chaudhary. Option B is the right answer. ಭಾರತೀಯ ನೌಕಾಸೇನೆಯ ನೂತನ ಪ್ರಮುಖರು ಯಾರು? ಸರಿಯಾದ ಉತ್ತರ ದಿನೇಶ್ ಕುಮಾರ್ ತ್ರಿಪಾಠಿ. ದಿನೇಶ್ ಕುಮಾರ್ ತ್ರಿಪಾಠಿ. ಇನ್ನು ಇಲ್ಲಿ ಎರಡು ವಿಷಯವನ್ನು ಇಲ್ಲೇ ನೋಡೋಣ. ಇಸ್ರೋ ಮತ್ತು DRDOದು ಇಂಪಾರ್ಟೆಂಟ್ ಇರುತ್ತೆ, ತುಂಬ ಸರಿ ಕೇಳಿದ್ದಾರೆ ಎಕ್ಸಾಮಲ್ಲಿ. ಇಸ್ರೋದ ಅಧ್ಯಕ್ಷರು ಯಾರು ಕೇಳಿದ್ರೆ ಎಸ್ ಸೋಮನಾಥ್. ಹಾಗೆಯೇ ಇದನ್ನು ಕೂಡ ತುಂಬ ಸರಿ ಕೇಳಿದ್ದಾರೆ. DRDOದ ಪ್ರಸ್ತುತ ಅಧ್ಯಕ್ಷರು ಸಮೀರ ವೆಂಕಟಪತಿ ಕಾಮತ್. ಸಮೀರ್ ವಿ ಕಾಮತ್. CSIR ಇದರ ಮೊದಲ ಮಹಿಳಾ ಮಹಾನಿರ್ದೇಶಕರಾಗಿ ಆಯ್ಕೆಯಾದವರು ಯಾರು? ಇಂಪಾರ್ಟೆಂಟ್ ಕ್ವಶನ್, ನೋಟ್ ಮಾಡ್ಕೊಳ್ಳಿ. ಮೊದಲ ಮಹಿಳಾ ನಿರ್ದೇಶಕರು CSIR ಇದರದ್ದು. CSIR ಇದರ ಮೊದಲ ಮಹಿಳಾ ನಿರ್ದೇಶಕರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Nillathambi Kalaiselvi. Nillathambi Kalaiselvi. So CSIR ಅಂದರೆ Council of Scientific and Industrial Research. CSIR ಅಂದರೆ Council of Scientific and Industrial Research.
Research. Option D is the right answer. All India Radio News, All India Radio News ಇದರ ನೂತನ ಮಹಾನಿರ್ದೇಶಕರು ಯಾರು? ಸರಿ ಉತ್ತರ Moushumi Chakraborty. Option C is the right answer, Moushumi Chakraborty. Aligarh Muslim ಯೂನಿವರ್ಸಿಟಿಯ ಮೊದಲ ಮಹಿಳಾ ಕುಲಪತಿಯಾಗಿ ಆಯ್ಕೆಯಾದವರು ಯಾರು? ಸರಿ ಉತ್ತರ Naima Khatun. Option C is the right answer, Naima Khatun. SEBI ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಸೆಬಿ ಅಂದರೆ Security and Exchange Board of India, ಇದು SEBI. So Security and Exchange Board of India ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ ಮಾಧವಿ ಪುರಿ ಬುಚ್. ಇದು ಸೆನ್ಸಸ್ಗೆ ರಿಲೇಟೆಡ್ ಆಗಿದ್ದು, ಷೇರು ಮಾರುಕಟ್ಟೆಗೆ ರಿಲೇಟೆಡ್ ಆಗಿರೋದು. ಷೇರು ಮಾರುಕಟ್ಟೆಗೆ ರಿಲೇಟೆಡ್ ಆಗಿರುವ ಇನ್ನಿತರ ಭಾರತದ ಎರಡು ಪ್ರಮುಖ ಸಂಸ್ಥೆಗಳನ್ನು ನೋಡೋಣ. BSE, Bombay Stock Exchange, ಇದರ ಅಧ್ಯಕ್ಷರು ಯಾರು ಅಂತ ನೋಡಿದ್ರೆ ಸುಂದರ ರಮಣನ್ ರಾಮಮೂರ್ತಿ. ಸುಂದರ ರಮಣನ್ ರಾಮಮೂರ್ತಿ. ಇನ್ನೊಂದು ಪ್ರಮುಖ ಈ ಒಂದು ಸಂಸ್ಥೆ ಇದೆ, ಯಾವುದು ಕೇಳಿದ್ರೆ NSE, National Stock Exchange. So ಇದರ ಅಧ್ಯಕ್ಷರು ಯಾರು ಕೇಳಿದ್ರೆ ಆಶೀಶ್ ಕುಮಾರ್ ಚೌಹಾನ್. ಆಶೀಶ್ ಕುಮಾರ್ ಚೌಹಾನ್. ಸೊ ಈ ಒಂದು ಷೇರು ಮಾರುಕಟ್ಟೆಗೆ ರಿಲೇಟೆಡ್ ಆಗಿ ಸೆಬಿ ಇರ್ಬೋದು, BSE ಇರ್ಬೋದು, NSE ತುಂಬ ಗಮನಾರ್ಹ ಪಾತ್ರವನ್ನು ವಹಿಸ್ತವೆ. ಹಾಗಾಗಿ ಈ ಮೂರರ ಅಧ್ಯಕ್ಷರು ನೆನಪಿರಲಿ ನಿಮಗೆ. ಕೊನೆಯ ಪ್ರಶ್ನೆ ಹೋಗೋಣ ಈ ಸೆಷನ್ ಇದು. ಕೇಂದ್ರ ಸರ್ಕಾರದ 16ನೇ ಹಣಕಾಸು ಆಯೋಗದ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಆಪ್ಷನ್ಸ್ ಈ ರೀತಿ ಇದೆ: ನೀಲಿಮಾ ಮೋಟಾ ಪಾರ್ಟಿ, ಡಾಕ್ಟರ್ ಅರವಿಂದ್ ಪನಗಾರಿಯಾ, ನೈಮಾ ಖಾತೂನ್, ನೀಲತಂಬಿ ಕಲ್ಲಿಸೆಲ್ವಿ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನನ್ನು ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.